ಪ್ರಯಾಗ್ರಾಜ್ನಿಂದ ನಿಮ್ಮ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಕಾಲ್ತುಳಿತ ದುರಂತದ ಬಳಿಕ ರಿಪಬ್ಲಿಕ್ ಕನ್ನಡದೊಂದಿಗೆ ಕನ್ನಡಿಗರು ಮಾತನಾಡಿದ್ದಾರೆ. ಯಾರೂ ಭಯ ಪಡಬೇಡಿ, ಎಲ್ಲವೂ ಸರಿ ಹೋಗಿದೆ ಅಂತ ಧೈರ್ಯ ತುಂಬಿದ್ದಾರೆ. ಈ ಕುರಿತ ರಿಪೋರ್ಟ್ ನಿಮ್ಮ ಮುಂದೆ.
ಕನ್ನಡಿಗರು ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಈಗಷ್ಟೇ ನಮ್ ಜೊತೆಲಿ ಮಾತಾಡಕ್ಕೆ ಅವರೆಲ್ಲ ಬಂದಿದ್ದಾರೆ. ಎಲ್ಲಿಂದ ಬಂದ್ರು, ಯಾವಾಗ ಬಂದ್ರು, ಹೆಂಗಿದೆ ಕಾಲ್ ತುಳಿತ ಮತ್ತೊಂದು ಮಗದೊಂದರ ನಂತರ ಈಗಿನ ಇಲ್ಲಿನ ಚಿತ್ರಣದ ಬಗ್ಗೆ ಅವರನ್ನೇ ಕೇಳೋಣ. ನಡಿಬೇಕು ಅದು ಇದು ಎಲ್ಲ ಏನ್ ಚರ್ಚೆಗಳಿದಾವಲ್ಲ, ಅವ್ರೇನ್ ಹೇಳ್ತಾರೆ, ಅವ್ರಿಗೆ ಏನ್ ತ್ರಾಸಾಯ್ತು, ಹೆಂಗ್ ಬಂದ್ರು, ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಳೋಣ. ನಮಸ್ಕಾರ ರೀ ಸರ್, ಎಲ್ರಿಗೂ ಸಾಷ್ಟಾಂಗ ನಮಸ್ಕಾರ. ನೂರ್ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ನಾವೆಲ್ಲ ಇಲ್ಲಿ ಬಂದು ಸೇರ್ತಾ ಇದ್ವಿ ನೋಡಿ, ಎಷ್ಟು ಬಹಳ ಹೆಮ್ಮೆ, ಒಂದೆಷ್ಟು ಪುಣ್ಯ ನಮಗೆ. ಹೇಳಿ ಸರ್, ಎಲ್ಲಿಂದ ಬಂದ್ರಿ ತಾವು?
ಸರ್, ನಾವು ತುಮಕೂರಿಂದ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಕ- ಅರಸೀಕೆರೆಯಿಂದ ಬಂದಿದ್ದಾರೆ, ಕಡೂರಿಂದ ಬಂದಿದ್ದಾರೆ. ಎಲ್ಲರೂ ಕೂಡ ಒಂದೇ ಟ್ರೈನಲ್ಲಿ ನಾವು ಜರ್ನಿ ಮಾಡಿದ್ದೀವಿ. ನಮಗೆ ಯಾವುದೇ ಕೂಡ ಅಡೆತಡೆ ಆಗ್ದಲೇನೆ ನಾವು ಇನ್ನೊಂದು ಸೈಡ್ ಬುಕ್ ಮಾಡ್ಕೊಂಡಲೇ ಕೂಡ ಬಂದಿದ್ದೀವಿ. ನಮಗೆ ಯಾವುದು ಶ್ರಮ ಅನ್ನಿಸ್ಲಿಲ್ಲ. ಇಲ್ಲಿಗೆ ಬಂದು ನೋಡಿದಾಗ ನಿನ್ನೆ ಬೇರೆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂತ ನಮಗೆ ಫೋನು ಮೆಸೇಜು ಬರ್ತಾ ಇತ್ತು. ಇವತ್ತು ಬಂದು ನೋಡಿದಾಗ ಇಂಥ ಸ್ವರ್ಗದಲ್ಲಿ ನಾವು ಇದೀವಲ್ಲ ಅನ್ನೋದು ಭಾಳ ಭಾಳ ಖುಷಿ ಆಯಿತು. ಯಾವುದೇ ಕಾರಣಕ್ಕೂ ಯಾರೇನೇ ಹೇಳಿದ್ರು ಇದು ಮಾಡ್ಕೋಬೇಡಿ, ಇದು ಜೀವನದಲ್ಲಿ ಒನ್ಸು ಸಿಕ್ಕಿದೆ ನಮಗೆ, ಅದನ್ನ ಪಡ್ಕೊಬೇಕು, ಬಂದು ಇದನ್ನ ಉಪಯೋಗಿಸ್ಕೊಳ್ಳಿ.
ಅಮ್ಮ, ತಾವು ಯಾವಾಗ ತುಮಕೂರಿಂದ ಹೊರಟ್ರಿ, ಯಾವಾಗ prayagraj ರೀಚ್ ಆದ್ರಿ, ಯಾವಾಗ ಪುಣ್ಯಸ್ನಾನ ಮಾಡಿದ್ರಿ?
ಇಪ್ಪತ್ತೆಂಟನೇ ತಾರೀಕು ಮಾರ್ನಿಂಗ್ ಹೊರಟ್ವಿ. ಇವತ್ತು ಮಾರ್ನಿಂಗು ನಾವು ಬಂದು ಇಲ್ಲಿ ತಲುಪಿದ್ದು. ತುಂಬಾನೇ ಚೆನ್ನಾಗಿದೆ. ಇಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿನ್ನೆ ಹೇಳಿರೋ ಥರ ಯಾವುದೂ ಇಲ್ಲ. ತುಂಬಾನೇ ಭಯ ಪಡ್ಕೊಂಡು ಬಂದ್ವಿ, ಹೇಗಿದೆಯೋ ಏನೋ ಅಂತ. ಆದರೆ ಇಲ್ಲಿ ಯಾವುದೇ ರೀತಿ ಆ ಥರ ಕಾಣ್ತಿಲ್ಲ, ತುಂಬಾನೇ ಚೆನ್ನಾಗಿದೆ.
ಯೂಶುವಲ್ ಆಗಿ mauni amavasye ಅಂತ ಹೇಳಿದ್ರೆ ಜನ ಸೇರ್ತಾರೆ, ಅದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಏನೋ ಒಂದು ಅಚಾತುರ್ಯ ಆಗಿ ಹೋಗಿದೆ, ಅಷ್ಟು ಕೋಟಿ ಕೋಟಿ ಜನ ಇರುವಾಗ ಹಂಗಾಗತ್ತೆ, ಆಗಿದೆ, ಆಗ್ಬಾರ್ದಾಗಿತ್ತು ಅನ್ನೋದಷ್ಟೇ ನಮ್ಗೆ.
ಹೌದು, ನಿನ್ನೆ ಏನಾಗಿದೆ, ಎಲ್ಲರೂ ಒಂದು ಕ್ರೌಡನ್ನ ಇದನ್ ಮಾಡಿ ಅದನ್ನ ಇದು ಹಂಗಾಗಿದೆ ಹಿಂಗಾಗಿದೆ, ಜನಸಂಖ್ಯೆ ಜಾಸ್ತಿ ಆಯ್ತು, ಆಮೇಲೆ ಆ ತುಳಿತದಲ್ಲಿ ಸತ್ತೋದ್ರು, ಈ ತರ ಎಲ್ಲ ಬರೀ ಸುಮ್ನೆ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಯಾವುದೇ ಆದ ಸಮಸ್ಯೆ ಇಲ್ಲ, ತುಂಬಾ ಚೆನ್ನಾಗಿದೆ. ಜೀವನದಲ್ಲಿ ನೋಡ್ಬೇಕು ಅಂದ್ರೆ ಜನ ಬಂದು ಒಂದು ಸಲ ನೋಡಿ. ಇಪ್ಪತ್ತಾರನೇ ತಾರೀಕು ಲಾಸ್ಟ್ ಇದೆ, ಬಟ್ ಅಷ್ಟರೊಳಗೆ ಬನ್ನಿ. ಬರೋದು ಹೋಗೋದು ಕಾಮನ್, ಜನಕ್ಕೆ ಒಂದ್ ಸ್ವಲ್ಪ ಶ್ರಮ ಆಗುತ್ತೆ, ಮತ್ತೆ ಕಮ್ಮಿ ಆಗುತ್ತೆ, ಎಲ್ಲದೂ ಇದ್ದಿದ್ದೆ. ಹಂಗ ಅನ್ಕೊಂಡು ಅಲ್ಲೇ ಕೂತ್ರೆ ಆಗಲ್ಲ, ನೋಡ್ಬೇಕು. ತುಂಬಾ ವ್ಯವಸ್ಥೆ.
ಸರ್, ಈಗ ನಾವು ನೋಡಿ ಸುಮಾರು ಒಂದು ಇಪ್ಪತ್ತು ದಿನದಿಂದ ಈ ಮಹಾ ಕುಂಭಮೇಳವನ್ನ ಕನ್ನಡಿಗರಿಗೆ ತೋರಿಸ್ತಾ ಇದೀವಿ.
ಸರ್, ನಾನು ರಿಪಬ್ಲಿಕ್ನ ಇವತ್ತು ಕುಂಭಮೇಳ ಅಂತ ಅಲ್ಲ, ನಾನು ಹೆಚ್ಚು ಕಡಿಮೆ ಮೂರು ನಾಲ್ಕು ವರ್ಷದಿಂದ ಪ್ರತಿ ಹಂತದವನ್ನು ನೋಡ್ತೀನಿ. ಯಾವುದೇ ಈಚ್ ಅಂಡ್ ಎವರಿ ಪ್ರೋಗ್ರಾಮ್ಸ್ ನಾನು ಅಟೆಂಡ್ ಮಾಡ್ತಾ ಇರ್ತೀನಿ. ನಾನು ಔಟ್ ಸೈಡ್ ಇದ್ರು ಮೊಬೈಲಲ್ಲಿ ಕೂಡ ನೋಡ್ತಾ ಇರ್ತೀನಿ. ಹಾಗಾಗಿ ಪ್ರತಿಯೊಂದನ್ನು ಇಂಚು ಇಂಚುನು ಬಿಡದಲೆ ಯಾವ ಸಂಧಿ ಮೂಲೆಯಲ್ಲಿದ್ರು ಹುಡ್ಕೊಂಡು ಹೋಗಿ ನೀವು ಕವರೇಜ್ ಮಾಡ್ಕೊಡ್ತೀರಾ. ತುಂಬಾ ತುಂಬಾ ಧನ್ಯವಾದಗಳು. ಎರಡನೇದಾಗಿ ಈ ಈ ಮೇಳ ಏನ್ ಮಾಡಿದ್ದಾರೆ, ಹಿಂದುತ್ವ ಅನ್ನೋದನ್ನ ನಾವು ಉಳಿಸ್ಕೋಬೇಕು ಅನ್ನೋ ಮನಸ್ಥಿತಿ ಇದ್ದಂಥವ್ರು ಯಾವುದೇ ಕಾರಣಕ್ಕೂ ನಿಮ್ ಕೆಲಸ ಕಾರ್ಯ ಏನೇ ಎಲ್ಲ ಬದಿಗೊತ್ತಿ ಒಂದೇ ಒಂದು ದಿನ ಬಂದು ಹೋದ್ರೆ ನಮ್ಮ ಹಿಂದುತ್ವ ಉಳಿಯುತ್ತೆ ಅನ್ನೋದನ್ನ ಇದ್ರ ಮುಖಾಂತರ ನಾವ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಖಂಡಿತ ಸರ್.
ನಾವೇನ್ ಹೇಳ್ತೀವಿ, ಖುಷಿ ಆಯ್ತ್ರಿ ನಿಮ್ಗೆ ಸ್ನಾನ ಮಾಡಿ?
ಸರ್, ನಮ್ಮದು ಹಳೇಬೀಡು. ಹಳೇಬೀಡಿಂದ ನೋಡಬೇಕು ಅನ್ನೋದಕ್ಕೆ ಒಂದು ಉದ್ದೇಶಪೂರ್ವಕವಾಗಿ ಈ ಹೊಲ್ಟು ಬಂದು ಇಪ್ಪತ್ತೆಂಟನೇ ತಾರೀಕು ಹೊಲ್ಟಿದ್ದು. ಮೂರು ದಿವಸ ಆಯ್ತು ಇಲ್ಲಿಗೆ, ಎರಡು ನೈಟ್ ಎರಡು ಹಗಲಾಯ್ತು. ಇಲ್ಲಿ ಬಂದು ಗಂಗೆ ಸ್ನಾನ ಮಾಡಿ ಒಟ್ಟಿಗೆ ನಿನ್ನೆ ಬರ್ಬೇಕಾದ್ರೆ ಎಲ್ಲ ಮೆಸೇಜ್ಗಳು ಈ ಥರ ಬಂದು ಎಲ್ಲ ಕಾಲು ತುಣಿತಾಗ ಹಿಂಗೆ.
Prayagraj ನಿಂದ ನಿಮ್ಮ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಕಾಲ್ತುಳಿತ ದುರಂತದ ಬಳಿಕ ರಿಪಬ್ಲಿಕ್ ಕನ್ನಡದೊಂದಿಗೆ ಕನ್ನಡಿಗರು ಮಾತನಾಡಿದ್ದಾರೆ. ಯಾರೂ ಭಯ ಪಡಬೇಡಿ, ಎಲ್ಲವೂ ಸರಿ ಹೋಗಿದೆ ಅಂತ ಧೈರ್ಯ ತುಂಬಿದ್ದಾರೆ. ಈ ಕುರಿತ ರಿಪೋರ್ಟ್ ನಿಮ್ಮ ಮುಂದೆ.
ಕನ್ನಡಿಗರು ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಈಗಷ್ಟೇ ನಮ್ ಜೊತೆಲಿ ಮಾತಾಡಕ್ಕೆ ಅವರೆಲ್ಲ ಬಂದಿದ್ದಾರೆ. ಎಲ್ಲಿಂದ ಬಂದ್ರು, ಯಾವಾಗ ಬಂದ್ರು, ಹೆಂಗಿದೆ ಕಾಲ್ ತುಳಿತ ಮತ್ತೊಂದು ಮಗದೊಂದರ ನಂತರ ಈಗಿನ ಇಲ್ಲಿನ ಚಿತ್ರಣದ ಬಗ್ಗೆ ಅವರನ್ನೇ ಕೇಳೋಣ. ನಡಿಬೇಕು ಅದು ಇದು ಎಲ್ಲ ಏನ್ ಚರ್ಚೆಗಳಿದಾವಲ್ಲ, ಅವ್ರೇನ್ ಹೇಳ್ತಾರೆ, ಅವ್ರಿಗೆ ಏನ್ ತ್ರಾಸಾಯ್ತು, ಹೆಂಗ್ ಬಂದ್ರು, ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಳೋಣ. ನಮಸ್ಕಾರ ರೀ ಸರ್, ಎಲ್ರಿಗೂ ಸಾಷ್ಟಾಂಗ ನಮಸ್ಕಾರ. ನೂರ್ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ನಾವೆಲ್ಲ ಇಲ್ಲಿ ಬಂದು ಸೇರ್ತಾ ಇದ್ವಿ ನೋಡಿ, ಎಷ್ಟು ಬಹಳ ಹೆಮ್ಮೆ, ಒಂದೆಷ್ಟು ಪುಣ್ಯ ನಮಗೆ. ಹೇಳಿ ಸರ್, ಎಲ್ಲಿಂದ ಬಂದ್ರಿ ತಾವು?
ಸರ್, ನಾವು ತುಮಕೂರಿಂದ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಕ- ಅರಸೀಕೆರೆಯಿಂದ ಬಂದಿದ್ದಾರೆ, ಕಡೂರಿಂದ ಬಂದಿದ್ದಾರೆ. ಎಲ್ಲರೂ ಕೂಡ ಒಂದೇ ಟ್ರೈನಲ್ಲಿ ನಾವು ಜರ್ನಿ ಮಾಡಿದ್ದೀವಿ. ನಮಗೆ ಯಾವುದೇ ಕೂಡ ಅಡೆತಡೆ ಆಗ್ದಲೇನೆ ನಾವು ಇನ್ನೊಂದು ಸೈಡ್ ಬುಕ್ ಮಾಡ್ಕೊಂಡಲೇ ಕೂಡ ಬಂದಿದ್ದೀವಿ. ನಮಗೆ ಯಾವುದು ಶ್ರಮ ಅನ್ನಿಸ್ಲಿಲ್ಲ. ಇಲ್ಲಿಗೆ ಬಂದು ನೋಡಿದಾಗ ನಿನ್ನೆ ಬೇರೆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂತ ನಮಗೆ ಫೋನು ಮೆಸೇಜು ಬರ್ತಾ ಇತ್ತು. ಇವತ್ತು ಬಂದು ನೋಡಿದಾಗ ಇಂಥ ಸ್ವರ್ಗದಲ್ಲಿ ನಾವು ಇದೀವಲ್ಲ ಅನ್ನೋದು ಭಾಳ ಭಾಳ ಖುಷಿ ಆಯಿತು. ಯಾವುದೇ ಕಾರಣಕ್ಕೂ ಯಾರೇನೇ ಹೇಳಿದ್ರು ಇದು ಮಾಡ್ಕೋಬೇಡಿ, ಇದು ಜೀವನದಲ್ಲಿ ಒನ್ಸು ಸಿಕ್ಕಿದೆ ನಮಗೆ, ಅದನ್ನ ಪಡ್ಕೊಬೇಕು, ಬಂದು ಇದನ್ನ ಉಪಯೋಗಿಸ್ಕೊಳ್ಳಿ.
ಅಮ್ಮ, ತಾವು ಯಾವಾಗ ತುಮಕೂರಿಂದ ಹೊರಟ್ರಿ, ಯಾವಾಗ prayagraj ರೀಚ್ ಆದ್ರಿ, ಯಾವಾಗ ಪುಣ್ಯ ಸ್ನಾನ ಮಾಡಿದ್ರಿ?
ಇಪ್ಪತ್ತೆಂಟನೇ ತಾರೀಕು ಮಾರ್ನಿಂಗ್ ಹೊರಟ್ವಿ. ಇವತ್ತು ಮಾರ್ನಿಂಗು ನಾವು ಬಂದು ಇಲ್ಲಿ ತಲುಪಿದ್ದು. ತುಂಬಾನೇ ಚೆನ್ನಾಗಿದೆ. ಇಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿನ್ನೆ ಹೇಳಿರೋ ಥರ ಯಾವುದೂ ಇಲ್ಲ. ತುಂಬಾನೇ ಭಯ ಪಡ್ಕೊಂಡು ಬಂದ್ವಿ, ಹೇಗಿದೆಯೋ ಏನೋ ಅಂತ. ಆದರೆ ಇಲ್ಲಿ ಯಾವುದೇ ರೀತಿ ಆ ಥರ ಕಾಣ್ತಿಲ್ಲ, ತುಂಬಾನೇ ಚೆನ್ನಾಗಿದೆ.
ಯೂಶುವಲ್ ಆಗಿ mauni amavasye ಅಂತ ಹೇಳಿದ್ರೆ ಜನ ಸೇರ್ತಾರೆ, ಅದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಏನೋ ಒಂದು ಅಚಾತುರ್ಯ ಆಗಿ ಹೋಗಿದೆ, ಅಷ್ಟು ಕೋಟಿ ಕೋಟಿ ಜನ ಇರುವಾಗ ಹಂಗಾಗತ್ತೆ, ಆಗಿದೆ, ಆಗ್ಬಾರ್ದಾಗಿತ್ತು ಅನ್ನೋದಷ್ಟೇ ನಮ್ಗೆ.
ಹೌದು, ನಿನ್ನೆ ಏನಾಗಿದೆ, ಎಲ್ಲರೂ ಒಂದು ಕ್ರೌಡನ್ನ ಇದನ್ ಮಾಡಿ ಅದನ್ನ ಇದು ಹಂಗಾಗಿದೆ ಹಿಂಗಾಗಿದೆ, ಜನಸಂಖ್ಯೆ ಜಾಸ್ತಿ ಆಯ್ತು, ಆಮೇಲೆ ಆ ತುಳಿತದಲ್ಲಿ ಸತ್ತೋದ್ರು, ಈ ತರ ಎಲ್ಲ ಬರೀ ಸುಮ್ನೆ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಯಾವುದೇ ಆದ ಸಮಸ್ಯೆ ಇಲ್ಲ, ತುಂಬಾ ಚೆನ್ನಾಗಿದೆ. ಜೀವನದಲ್ಲಿ ನೋಡ್ಬೇಕು ಅಂದ್ರೆ ಜನ ಬಂದು ಒಂದು ಸಲ ನೋಡಿ. ಇಪ್ಪತ್ತಾರನೇ ತಾರೀಕು ಲಾಸ್ಟ್ ಇದೆ, ಬಟ್ ಅಷ್ಟೊಳಗೆ ಬನ್ನಿ. ಬರೋದು ಹೋಗೋದು ಕಾಮನ್, ಜನಕ್ಕೆ ಒಂದ್ ಸ್ವಲ್ಪ ಶ್ರಮ ಆಗುತ್ತೆ, ಮತ್ತೆ ಕಮ್ಮಿ ಆಗುತ್ತೆ, ಎಲ್ಲದೂ ಇದ್ದಿದ್ದೆ. ಹಂಗ ಅನ್ಕೊಂಡು ಅಲ್ಲೇ ಕೂತ್ರೆ ಆಗಲ್ಲ, ನೋಡ್ಬೇಕು. ತುಂಬಾ ವ್ಯವಸ್ಥೆ.
ಸರ್, ಈಗ ನಾವು ನೋಡಿ ಸುಮಾರು ಒಂದು ಇಪ್ಪತ್ತು ದಿನದಿಂದ ಈ ಮಹಾ ಕುಂಭಮೇಳವನ್ನ ಕನ್ನಡಿಗರಿಗೆ ತೋರಿಸ್ತಾ ಇದೀವಿ.
ಸರ್, ನಾನು ರಿಪಬ್ಲಿಕ್ನ ಇವತ್ತು ಕುಂಭಮೇಳ ಅಂತ ಅಲ್ಲ, ನಾನು ಹೆಚ್ಚು ಕಡಿಮೆ ಮೂರು ನಾಲ್ಕು ವರ್ಷದಿಂದ ಪ್ರತಿ ಹಂತದವನ್ನು ನೋಡ್ತೀನಿ.
ಯಾವ್ದು ಈಚ್ ಅಂಡ್ ಎವೆರಿ ಪ್ರೋಗ್ರಾಮ್ಸ್ ನಾನು ಅಟೆಂಡ್ ಮಾಡ್ತಾ ಇರ್ತೀನಿ. ನಾನು ಔಟ್ ಸೈಡ್ ಇದ್ರು ಮೊಬೈಲಲ್ಲಿ ಕೂಡ ನೋಡ್ತಾ ಇರ್ತೀನಿ. ಹಾಗಾಗಿ ಪ್ರತಿಯೊಂದನ್ನು ಇಂಚು ಇಂಚುನು ಬಿಡದಲೆ ಯಾವ ಸಂಧಿ ಮೂಲೆಯಲ್ಲಿದ್ರು ಹುಡ್ಕೊಂಡು ಹೋಗಿ ನೀವು ಕವರೇಜ್ ಮಾಡ್ಕೊಡ್ತೀರಾ. ತುಂಬಾ ತುಂಬಾ ಧನ್ಯವಾದಗಳು. ಎರಡನೇದಾಗಿ ಈ ಈ ಮೇಳ ಏನ್ ಮಾಡಿದ್ದಾರೆ, ಹಿಂದುತ್ವ ಅನ್ನೋದನ್ನ ನಾವು ಉಳಿಸ್ಕೋಬೇಕು ಅನ್ನೋ ಮನಸ್ಥಿತಿ ಇದ್ದಂಥವ್ರು ಯಾವುದೇ ಕಾರಣಕ್ಕೂ ನಿಮ್ ಕೆಲಸ ಕಾರ್ಯ ಏನೇ ಎಲ್ಲ ಬದಿಗೊತ್ತಿ ಒಂದೇ ಒಂದು ದಿನ ಬಂದು ಹೋದ್ರೆ ನಮ್ಮ ಹಿಂದುತ್ವ ಉಳಿಯುತ್ತೆ ಅನ್ನೋದನ್ನ ಇದ್ರ ಮುಖಾಂತರ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಖಂಡಿತ ಸರ್, ನಾವೇನ್ ಹೇಳ್ತೀವಿ, ಖುಷಿ ಆಯ್ತ್ರಿ ನಿಮ್ಗೆ ಸ್ನಾನ ಮಾಡಿ?
ಸರ್.
ಬಹಳ ಖುಷಿ ಆಯ್ತಾ?
ನಮ್ಮದು ಹಳೇಬೀಡು, ಹಳೇಬೀಡಿಂದ ನೋಡಬೇಕು ಅನ್ನೋದಕ್ಕೆ ಒಂದು ಉದ್ದೇಶಪೂರ್ವಕವಾಗಿ ಈ ಹೊಲ್ಟು ಬಂದು ಇಪ್ಪತ್ತೆಂಟನೇ ತಾರೀಕು ಹೊಲ್ಟಿದ್ದು. ಮೂರು ದಿವಸ ಆಯ್ತು ಇಲ್ಲಿಗೆ, ಎರಡು ನೈಟ್ ಎರಡು ಹಗಲಾಯ್ತು. ಇಲ್ಲಿ ಬಂದು ಗಂಗೆ ಸ್ನಾನ ಮಾಡಿ ಒಟ್ಟಿ ನಿನ್ನೆ ಬರ್ಬೇಕಾದ್ರೆ ಎಲ್ಲ ಮೆಸೇಜ್ಗಳು ಈ ಥರ ಬಂದು ಎಲ್ಲ ಕಾಲು ತುಣಿತಾಗ ಹಿಂಗಾಗಿದೆ.
Prayagraj ನಿಂದ ನಿಮ್ಮ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಕಾಲ್ತುಳಿತ ದುರಂತದ ಬಳಿಕ ರಿಪಬ್ಲಿಕ್ ಕನ್ನಡದೊಂದಿಗೆ ಕನ್ನಡಿಗರು ಮಾತನಾಡಿದ್ದಾರೆ. ಯಾರೂ ಭಯ ಪಡಬೇಡಿ, ಎಲ್ಲವೂ ಸರಿ ಹೋಗಿದೆ ಅಂತ ಧೈರ್ಯ ತುಂಬಿದ್ದಾರೆ. ಈ ಕುರಿತ ರಿಪೋರ್ಟ್ ನಿಮ್ಮ ಮುಂದೆ.
ಕನ್ನಡಿಗರು ಪುಣ್ಯ ಸ್ನಾನವನ್ನ ಮಾಡ್ಕೊಂಡು ಈಗಷ್ಟೇ ನಮ್ ಜೊತೆಲಿ ಮಾತಾಡಕ್ಕೆ ಅವರೆಲ್ಲ ಬಂದಿದ್ದಾರೆ. ಎಲ್ಲಿಂದ ಬಂದ್ರು, ಯಾವಾಗ ಬಂದ್ರು, ಹೆಂಗಿದೆ ಕಾಲ್ ತುಳಿತ ಮತ್ತೊಂದು ಮಗದೊಂದರ ನಂತರ ಈಗಿನ ಇಲ್ಲಿನ ಚಿತ್ರಣದ ಬಗ್ಗೆ ಅವರನ್ನೇ ಕೇಳೋಣ. ನಡಿಬೇಕು ಅದು ಇದು ಎಲ್ಲ ಏನ್ ಚರ್ಚೆಗಳಿದಾವಲ್ಲ, ಅವ್ರೇನ್ ಹೇಳ್ತಾರೆ, ಅವ್ರಿಗೆ ಏನ್ ತ್ರಾಸಾಯ್ತು, ಹೆಂಗ್ ಬಂದ್ರು, ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಳೋಣ. ನಮಸ್ಕಾರ ರೀ ಸರ್, ಎಲ್ರಿಗೂ ಸಾಷ್ಟಾಂಗ ನಮಸ್ಕಾರ. ನೂರ್ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ನಾವೆಲ್ಲ ಇಲ್ಲಿ ಬಂದು ಸೇರ್ತಾ ಇದ್ವಿ ನೋಡಿ, ಎಷ್ಟು ಬಹಳ ಹೆಮ್ಮೆ, ಒಂದೆಷ್ಟು ಪುಣ್ಯ ನಮಗೆ. ಹೇಳಿ ಸರ್, ಎಲ್ಲಿಂದ ಬಂದ್ರಿ ತಾವು?
ಸರ್, ನಾವು ತುಮಕೂರಿಂದ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಕ- ಅರಸೀಕೆರೆಯಿಂದ ಬಂದಿದ್ದಾರೆ, ಕಡೂರಿಂದ ಬಂದಿದ್ದಾರೆ. ಎಲ್ಲರೂ ಕೂಡ ಒಂದೇ ಟ್ರೈನಲ್ಲಿ ನಾವು ಜರ್ನಿ ಮಾಡಿದ್ದೀವಿ. ನಮಗೆ ಯಾವುದೇ ಕೂಡ ಅಡೆತಡೆ ಆಗ್ದಲೇನೆ ನಾವು ಇನ್ನೊಂದು ಸೈಡ್ ಬುಕ್ ಮಾಡ್ಕೊಂಡಲೇ ಕೂಡ ಬಂದಿದ್ದೀವಿ. ನಮಗೆ ಯಾವುದು ಶ್ರಮ ಅನ್ನಿಸ್ಲಿಲ್ಲ. ಇಲ್ಲಿಗೆ ಬಂದು ನೋಡಿದಾಗ ನಿನ್ನೆ ಬೇರೆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂತ ನಮಗೆ ಫೋನು ಮೆಸೇಜು ಬರ್ತಾ ಇತ್ತು. ಇವತ್ತು ಬಂದು ನೋಡಿದಾಗ ಇಂಥ ಸ್ವರ್ಗದಲ್ಲಿ ನಾವು ಇದೀವಲ್ಲ ಅನ್ನೋದು ಭಾಳ ಭಾಳ ಖುಷಿ ಆಯಿತು. ಯಾವುದೇ ಕಾರಣಕ್ಕೂ ಯಾರೇನೇ ಹೇಳಿದ್ರು ಇದು ಮಾಡ್ಕೋಬೇಡಿ, ಇದು ಜೀವನದಲ್ಲಿ ಒನ್ಸ್ ಸಿಕ್ಕಿದೆ ನಮಗೆ, ಅದನ್ನ ಪಡ್ಕೊಬೇಕು, ಬಂದು ಇದನ್ನ ಉಪಯೋಗಿಸ್ಕೊಳ್ಳಿ.
ಅಮ್ಮ, ತಾವು ಯಾವಾಗ ತುಮಕೂರಿಂದ ಹೊರಟ್ರಿ, ಯಾವಾಗ prayagraj ರೀಚ್ ಆದ್ರಿ, ಯಾವಾಗ ಪುಣ್ಯಸ್ನಾನ ಮಾಡಿದ್ರಿ?
ಇಪ್ಪತ್ತೆಂಟನೇ ತಾರೀಕು ಮಾರ್ನಿಂಗ್ ಹೊರಟ್ವಿ. ಇವತ್ತು ಮಾರ್ನಿಂಗು ನಾವು ಬಂದು ಇಲ್ಲಿ ತಲುಪಿದ್ದು. ತುಂಬಾನೇ ಚೆನ್ನಾಗಿದೆ. ಇಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿನ್ನೆ ಹೇಳಿರೋ ಥರ ಯಾವುದೂ ಇಲ್ಲ. ತುಂಬಾನೇ ಭಯ ಪಡ್ಕೊಂಡು ಬಂದ್ವಿ.